ನಮಸ್ಕಾರ ಗುರು, ನೀವು ನೋಡ್ತಾ ಇರೋ Santhosh stories ನಿಮಗೆಲ್ಲ ಸ್ವಾಗತ. ಇವತ್ತು ವಿಚಾರ ಬಂದು Bengaluru Bulls ತನ್ನ ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ನ್ಯೂ ಆಟಗಾರ ಮಿಂಚಿದ್ದಾರೆ ಅಂತ ಹೇಳಬೇಕು. ಹೊಸ ಆಟಗಾರ ಯಾರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದರ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದರೆ ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, two thousand twenty three Bengaluru Bulls back to back ವಿಕ್ಟರ್ನ ಗಳಿಸ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ನಾಲ್ಕು ಮ್ಯಾಚ್ ಸೋತಿದ್ರು. ನಾವು ಬುಲ್ಸ್ ತಂಡನ ಗೆಲ್ಲೋದಿಲ್ವೇನೋ ಅಂತ ಅನ್ಕೊಂಡಿದ್ದು, ಆ ರೀತಿ ಆಟ ಆಡ್ತಾರೆ ಅಂತ ಹೇಳ್ಬೇಕು. ಬುಲ್ಸ್ ತಂಡ ಕ್ಲೋಸ್ ಆಗಿ ಹತ್ರಕ್ಕೆ ಬರೋರು ಅಲ್ಲಿಂದ ಸೋದರು ಅಂತ ಹೇಳ್ಬೇಕು. ಆದ್ರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಗಳಿಸ್ಕೊಟ್ರು ಅಂತ ಹೇಳ್ಬೇಕು. ನಮ್ಮ ಕಂಠೀರವ ಸ್ಟೇಡಿಯಂ ಅಲ್ಲಿ ಕೊನೆ ಎರಡು ಪಂದ್ಯ ಗೆದ್ರು ಅಂತ ಹೇಳ್ಬೇಕು. ಇನ್ನು ನೆಕ್ಸ್ಟ್ ಮ್ಯಾಚ್ ಇರೋದು ಪುಣೇರಿ ಪಲ್ಟನ್ಸ್ ವಿರುದ್ಧ ಅಂತ ಹೇಳ್ಬೇಕು ನಮ್ಮ Bengaluru Bulls. ಇವಾಗ ನಮ್ಮ Bengaluru Bulls ಪ್ರಾಕ್ಟೀಸ್ ಮ್ಯಾಚಲ್ಲಿ ಭರ್ಜರಿ ಭಯಂಕರವಾಗಿ ಆಟ ಆಡಿದ್ದಾರೆ ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡಿರಪ್ಪ ಅಂತಾರೆ ಗುರು, ಪಿತೃ ಪಮಲಕ್ ಅವರು ರೈಡಿಂಗಲ್ಲಿ ಮಿಂಚಿದ್ದಾರೆ ಅಂತ ಹೇಳಬೇಕು. ಒಂದೆರಡಲ್ಲಿ ನಾಲ್ಕು ಪಾಯಿಂಟ್ ತಂದ್ರು ಅಂತ ಹೇಳ್ಬೇಕು. ಅವರ ಟೋಟಲ್ ರೈಡ್ ಪಾಯಿಂಟ್ ಎಷ್ಟಪ್ಪ ಅಂತಾರೆ ಎಂಟು ಗುರು. ಅವರು ಲಾಸ್ಟಲ್ಲಿ ರೈಡ್ ಮಾಡಿದ್ದು ಒಂದೆರಡು ನಾಲ್ಕು ಪಾಯಿಂಟ್ ತಂದ್ರು ಅಂತ ಹೇಳಬೇಕು. ಇದು ಬೆಂಕಿಯಾಗಿ ಆಟ ಆಡಿದ್ರು ಪಿತೃ ಪಮಲಕ್ ಅಂತ ಹೇಳಬೇಕು. ಮತ್ತು ನೀರಜ್ ಅವರು ಕೂಡ ಮೂರು ಟ್ಯಾಕಲ್ ಪಾಯಿಂಟು ಐದು ರೈಡ್ ಪಾಯಿಂಟ್ ಪಡೆದ್ರು ಅಂತ ಹೇಳಬೇಕು. ಇನ್ನು ಸೌರಭ್ ನಂದನ್ ಅವರು ನಾಲ್ಕು ಟ್ಯಾಕಲ್ ಪಾಯಿಂಟ್ ಪಡೆದ್ರು ಅಂತ ಹೇಳಬೇಕು. ಅಮ್ಮನ್ ಅವರು ಎರಡು ಟ್ಯಾಕಲ್ ಪಾಯಿಂಟ್ನ ಪಡೆದ್ರು ಅಂತ ಹೇಳಬೇಕು. ಇನ್ನು ಸರ್ಜಿತ್ ಅವರು ಮೂರು ಟ್ಯಾಕಲ್ ಪಾಯಿಂಟ್ನ ಪಡೆದಿದ್ರು ಅಂತ ಹೇಳಬೇಕು. ಇನ್ನು ಭರತ್ ಹೂಡ ವಿಚಾರಕ್ಕೆ ಬಂತು ಅಂತ ಅಂದರೆ ಅವರು ಸೂಪರ್ ಟೆನ್ ಅಂದರೆ ಹತ್ತು ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ವಿಕಾಸ್ ಕೊಂಡಲ್ ಅವರು ಒಂಬತ್ತು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಇವತ್ತು ಡಿಫೆಂಡರ್ಸ್ಗಳು ಚೆನ್ನಾಗಿ ಆಟ ಆಡಿದ್ರು ಅಂತ ಹೇಳಬೇಕು. ಬೆಂಕಿಯಾಗಿ ಆಟ ಆಡಿದ್ರು ನಮ್ಮ ಡಿಫೆಂಡರ್ಸ್ ಅಂತ ಹೇಳ್ತೀನಿ. ಮತ್ತು ಅಭಿಷೇಕ್ ಅವರು ಕೂಡ ನಾಲ್ಕು ರೈಟ್ ಪಾಯಿಂಟ್ ತಗೊಂಡ್ರು ಅಂತ ಹೇಳಬೇಕು. ಅವರು ಲಾಸ್ಟಿಗೆ ಬಂದು ಅವಾಗ ಅವಾಗ ಮಾಡಿದ್ರು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮಗೆ ಏನಾದ್ರು ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್. ಟಾಟಾ, ಬಾಯ್ ಬಾಯ್, ನಮಸ್ಕಾರ, ಜೈ Bengaluru Bulls.